ಮೇಷರಾಶಿ ಮೇಷಲಗ್ನ. ಮೇಷರಾಶಿ ಮೇಷಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ, ಬುಧ ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ. ಚಂದ್ರ ಮತ್ತು ಬುಧ, ಗುರು ಮತ್ತು ಶುಕ್ರ. ಈ ಶುಕ್ರನ ಆಸ್ಥಾನದಿಂದ ಇವತ್ತು ಮೇಷರಾಶಿಯವರಿಗೆ ಒಂದಿಷ್ಟು ಒಳಿತಿದೆ, ಒಂದಿಷ್ಟು ಮಾನಸಿಕವಾದಂಥ ಒತ್ತಡ ಇದೆ. ಸಭೆ ಸಮಾರಂಭಗಳಲ್ಲಿ ನೀವೇ ಕಾಣಬೇಕು ಎಂಬತಕ್ಕಂಥ ಆಸೆ ಆಕಾಂಕ್ಷೆ ತುಂಬುತ್ತೆ. ಯಾವುದಾದ್ರು ಒಂದು ಕಾರ್ಯಕ್ರಮಕ್ಕೆ ಹೊರಟ್ರೆ ಮೇಷರಾಶಿಯಲ್ಲಿರ್ತಕ್ಕಂಥ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ, ಅಲ್ಲಿ ನೂರು ಜನ ಇದ್ದರೆ ನೂರು ಜನದ ಮಧ್ಯದಲ್ಲಿ ನಾನು ಕಾಣಬೇಕು, ನಾನೇ ಚೆನ್ನಾಗಿ ಕಾಣಬೇಕು, ನನ್ನ ಸೌಂದರ್ಯವತಿ ಆಗಿರಬೇಕು, ಸೌಂದರ್ಯ ನಂದಾಗಿರಬೇಕು, ಅಥವಾ ಅವರುಟ್ಟ ಸೀರೆಗಿನ್ನ ನನ್ನ ಸೀರೆ ಚೆನ್ನಾಗಿ ಕಾಣಬೇಕು, ಅಥವಾ ಅವರ ಉಡುಗೆಗಿನ್ನ ನನ್ನ ಉಡುಗೆ ಚೆನ್ನಾಗಿ ಕಾಣಬೇಕು, ಇವತ್ತು ನನ್ನ ಕೆಲಸ ಕಾರ್ಯಗಳು ಇವತ್ತೆಲ್ಲರೂ ಮೆಚ್ಚುವಂಥದ್ದಾಗಬೇಕು. ಈ ಪ್ರಕಾರವಾದಂಥ ಮನಸ್ಸು ನಿಮ್ಮನ್ನು ಬಾಧಿಸುತ್ತೆ. ಕಾರಣ, ನಿಮ್ಮ ಜಾತಕದಲ್ಲಿ ಶುಕ್ರ ಮತ್ತು ಕೇತು ಇರ್ತಕ್ಕಂಥ ಆಸ್ಥಾನ. ಇದರ ಮಧ್ಯದಲ್ಲಿ ಇವತ್ತು ಸ್ವಲ್ಪ ಅಲರ್ಜಿ ಸಮಸ್ಯೆಗೂ ಸಹಿತ ಸಿಲುಕೊಳ್ತೀರಿ ಮೇಷರಾಶಿಯವರು. ಅಲರ್ಜಿ ಅಂದರೆ ಹೇಗೆ? ಚರ್ಮದ್ದಾಗ್ಬೋದು, ಆಹಾರದ ಬಗ್ಗೆ ವ್ಯತ್ಯಾಸಗಳಾಗ್ಬೋದು. ಅದಕ್ಕಾಗಿ ಒಮ್ಮೆ ಅನುಭವಸ್ಥರ ಮಾತು ಬೇಕು ಅಂತ ಹೇಳಿದ್ದು. ಮನೇಲಿರ್ತಕ್ಕಂಥ ಹಿರಿಯರನ್ನ ಇವತ್ತು ನಿಮ್ಮ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಇದ್ದರೆ ಯಾರು ಮನೇಲಿ ಹಿರಿಯರಿದ್ದಾರಲ್ಲ ಅವ್ರನ್ನ ಕೇಳಿ. ಎಲ್ಲಕ್ಕೂ ನಾವು ವೈದ್ಯರ ಬಳಿ ಹೋಗಬಾರ್ದು. ವೈದ್ಯರ ಬಳಿ ಹೋಗೋದಕ್ಕೂ ಮುನ್ನ ಮನೇಲಿರೋ ವೈದ್ಯರಿದ್ದಾರೆ. ನಿಮ್ಮ ಹೋಮ್ ಮನೆಯಲ್ಲಿರ್ತಕ್ಕಂಥ ರೆಮಿಡಿಯನ್ನು, ಮನೆಯಲ್ಲಿರ್ತಕ್ಕಂಥ ಪದಾರ್ಥಗಳಿಂದಲೇ ನಿಮ್ಮ ಆರೋಗ್ಯವನ್ನು ಸರಿಪಡಿಸೋದಕ್ಕೆ ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿನೋ ತಂಗಿನೋ ಅಕ್ಕನೋ ಅಥವಾ ಮನೆಯಲ್ಲಿರುವಂಥ ನಿಮ್ಮ ಶ್ರೀಮತಿಯೋ ಅಥವಾ ಮನೆಯಲ್ಲಿರ್ತಕ್ಕಂಥ ಹಿರಿಯರು ಮಾರ್ಗದರ್ಶಕರಿರ್ತಾರೆ. ಆದರೆ ಅವ್ರಿಗೆ ಅವಕಾಶ ಕೊಡಬೇಕು. ನಾವೇನು ಮಾಡ್ತೀವಿ, ಕೆಲವರು ನಮ್ಮ ಸಮಸ್ಯೆಗಳನ್ನು, ನಮಗೆ ಬರುವಂಥ ತೊಂದರೆಗಳನ್ನು ಮನೇಲಿ ಮಾತಾಡೋದೇ ಇಲ್ಲ, ಪ್ರಸ್ತಾವನೆ ಮಾಡಲ್ಲ. ಅಂದರೆ ನಮ್ಮ ದೃಷ್ಟಿಯಲ್ಲಿ ಮನೆಯಲ್ಲಿರ್ತಕ್ಕಂಥವ್ರು ಕೀಳಿರಿಮೆ. ಅವ್ರಿಗೇನು ಗೊತ್ತು, ನಿಮಗೇನು ಗೊತ್ತು ಅನ್ನೋದನ್ನು ನಾವು ಮಾತಾಡ್ತೀವಿ. ಅವರ ಚಿಕ್ಕದಾದಂಥ ಪರಿಹಾರ ನಮ್ಮ ಜೀವನಕ್ಕೆ ಅತ್ಯಂತ ಒಂದು ಮೌಲ್ಯವಾಗಿರುತ್ತೆ ಅನ್ನೋದು ನಾವು ಆಲೋಚನೆ ಮಾಡೋಲ್ಲ. ಫಸ್ಟು ಅದನ್ನು ತಿಳ್ಕೊಳ್ಬೇಕು ನಾವು. ಮೇಷರಾಶಿಯವರು ಒಂದು ಹೆಜ್ಜೆ ಮುಂದಕ್ಕೆ ಹಾಕಬೇಕಾದ್ರೂ ಇವತ್ತು ಸರಿಯಾದಂಥ ಒಂದು ಮಾರ್ಗಸೂಚಿಯನ್ನು ತೆಗೆದುಕೊಂಡು ಮುಂದೆ ಹೋದರೆ ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ತೀರಿ, ಉದ್ಯೋಗ ಕೊಡ್ತಕ್ಕಂಥವ್ರು ಅಭಿವೃದ್ಧಿ ಕಾಣ್ತೀರಿ, ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಬದಲಾವಣೆ ತಂದುಕೊಳ್ತೀರಿ. ಎಲ್ಲಕ್ಕಿಂತ ಮುಖ್ಯವಾಗಿ ಕೆಲವಷ್ಟು ಸಮಸ್ಯೆಗಳು ತಲೆಯಲ್ಲಿ ಬಂದು ಕೂತ್ಕೊಂಡು ತುಂಬ ನೋವು ಪಡ್ತೀರಲ್ಲ, ಆ ನೋವಿಗೊಂದು ಪರಿಹಾರ ಸಿಕ್ಬಿಡುತ್ತೆ. ಇಲ್ಲಿ ನಾನು ಅಂತಕ್ಕಂಥದ್ದನ್ನು ಮುರಿದು ಪಕ್ಕದಲ್ಲಿಟ್ಟರೆ, ನಾವೆಲ್ಲ ಎಂಬತಕ್ಕಂಥ ಚಿಂತನೆಯಲ್ಲಿದ್ದರೆ ಬರುವ ಸಮಸ್ಯೆ ನಾಲ್ಕು ಜನ ಹಂಚಿಕೊಂಡು ನಿಮ್ಮ ಕಷ್ಟನೇ ಇಲ್ದಿರ ಮಾಡ್ತಾರೆ. ಇಲ್ಲಿ ನಾನು ಅಂದಾಗ ನಾನು ಒಬ್ಬಂಟಿಗನಾಗ್ಬಿಡ್ತೇನೆ, ನಾನು ಒಬ್ಬನೇ ಆಗ್ಬಿಡ್ತೇನೆ. ಆಗ ಬರೋ ಕಷ್ಟ ನನ್ನ ಕೈ ತಡೀಲಿಕ್ಕೆ ಆಗೋದಿಲ್ಲ. ಇದನ್ನು ಮೇಷರಾಶಿಯವರು ಅರ್ಥ ಮಾಡ್ಕೊಳ್ಳಿ. ಮೇಷರಾಶಿ ಮೇಷಲಗ್ನ, ಇವತ್ತು ಅದೃಷ್ಟವೂ ಇದೆ, ಸಣ್ಣ ಸಮಸ್ಯೆ ಇದೆ. ಸಮಸ್ಯೆನ ಬಗೆಹರಿಸ್ಕೊಳ್ಬೇಕಾದ್ರೆ ನಿಮ್ಮ ಮನೆಯಲ್ಲೇ ಇದೆ ವೈದ್ಯ, ಅದನ್ನು ಉಪಯೋಗಿಸ್ಕೊಳ್ಳಿ. ಒಳ್ಳೆಯದಾಗಲಿ, ಶುಭವಾಗಲಿ. ವೃಷಭ ರಾಶಿ ವೃಷಭ ಲಗ್ನ. ವೃಷಭ ರಾಶಿ ವೃಷಭ ಲಗ್ನದಲ್ಲಿರ್ತಕ್ಕಂಥವರು ಹಣಕಾಸಿನ ವಿಚಾರ, ವ್ಯಾಪಾರ, ವ್ಯವಹಾರ, ಕೆಲಸ ಕಾರ್ಯಗಳು ಎಲ್ಲಕ್ಕಿಂತ ಮುಖ್ಯವಾಗಿ ಮನಸ್ಸಿಗೆ ಶಾಂತಿ ನೆಮ್ಮದಿ ಬೇಕು ಅಂತ ತಮ್ಮ ಅಪೇಕ್ಷೆ ಇದೆ.
ದೂರಬಾರ ಪ್ರಯಾಣ ಹೊರಡಬೇಕು, ಮನರಂಜನಾ ಸ್ಥಳಕ್ಕೆ ಹೊರಡಬೇಕು, ಒಂದು ಸಂತೋಷದ ಔತಣಕೂಟಕ್ಕೆ ಹೊರಡಬೇಕು, ಅಥವಾ ಯಾವುದಾದ್ರು ಒಂದು ಕೆಲಸದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡು ಸಂಪೂರ್ಣವಾಗಿ ಕಾರ್ಯನಿರತರಾಗಿರಬೇಕು. ಇದೆಲ್ಲವೂ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥದ್ದೇ. ಆದರೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇವತ್ತು ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷದಿಂದ ಎರಡು ಗಂಟೆ ನಲವತ್ತೈದು ನಿಮಿಷ, ಹನ್ನೊಂದು ಇಪ್ಪತ್ತರಿಂದ ಎರಡು ಗಂಟೆ ನಲವತ್ತೈದು ನಿಮಿಷದ ಒಳಗಾಗಿ ತಮ್ಮ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಬದಲಾವಣೆ ತಂದುಕೊಳ್ತೀರಿ. ವೃತ್ತಿಯಲ್ಲಿ ಅಭಿವೃದ್ಧಿಯನ್ನು ಕಾಣಬೇಕು ಎಂಬತಕ್ಕಂಥ ಚಿಂತನೆಯಲ್ಲಿರ್ತೀರಿ. ವ್ಯಾಪಾರ ವ್ಯವಹಾರವನ್ನು ಸಮಂಜಸವಾಗಿ ತೃಪ್ತಿಕರವಾಗಿ ಮಾಡಿಕೊಳ್ಬೇಕು, ಮಾಡಬೇಕು ಅಥವಾ ಏನಾದರೂ ಸಾಧನೆ ಮಾಡಬೇಕು ಎಂಬತಕ್ಕಂಥದ್ದಿದೆ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಈತ ಇವತ್ತಿನ ದಿವಸ ಒಂದು ಹೊಸ ವಸ್ತುಗಳನ್ನು ಖರೀದಿ ಮಾಡ್ತೀರಿ. ಬಟ್ಟೆ ಆಗಿರ್ಬೋದು, ಅಲಂಕಾರ ಒಡವೆ ಆಗಿರ್ಬೋದು, ಅಥವಾ ಚಿನ್ನ ಬೆಳ್ಳಿ ವಜ್ರ ಆಗಿರ್ಬೋದು. ಏನಾದರೂ ಒಂದು ವಸ್ತು ಹೊಸದಾಗಿರ್ತಕ್ಕಂಥ ಒಂದು ಪದಾರ್ಥವನ್ನು ಮನೆಗೆ ತರಬೇಕು ಎಂಬತಕ್ಕಂಥ ಆಸೆ. ಒಂದಷ್ಟು ಜನಕ್ಕೆ ನಿಮ್ಮೊಳಗಿರುವಂತಹ ನ್ಯೂನ್ಯತೆಯನ್ನು, ಸಮಸ್ಯೆಗಳನ್ನು, ಕಷ್ಟಗಳನ್ನು ನಿಮಗೆ ಅರ್ಥ ಮಾಡ್ಕೊಂಡು, ಅಯ್ಯೋ ನಾನು ಇಂಥದ್ದೊಂದು ಸಮಸ್ಯೆಯಲ್ಲಿದ್ದೇನೆ, ಈ ಕಷ್ಟದಿಂದ ನಾನು ಪಾರಾಗಬೇಕಾದ್ರೆ ಇದೇ ಕರೆಕ್ಟ್ ಮಾರ್ಗ ಅಂತ ನಿಮಗೆ ನೀವೇ ಆಲೋಚನೆ ಮಾಡಿ ಸರಿಯಾದ ಸನ್ಮಾರ್ಗಕ್ಕೆ ಬಂದ್ಬಿಡ್ತೀರಿ. ಆದರೆ ಇಲ್ಲಿ ಕೆಲವರು ತಳಗೆ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅನ್ನೋರು ಇರ್ತಾರಲ್ಲ, ನೆಲಕ್ಕೆ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅಂತಕ್ಕಂಥ ಮನಸ್ಸಿರ್ತಕ್ಕಂಥವ್ರು ಸಹಿತ ಇವತ್ತು ತಲೆಬೊಗ್ಸಿ ನಿಂತ್ಕೊಳ್ಳುವ ಕಾಲ ಇವತ್ತು. ವೃಷಭ ರಾಶಿಯವರು ಮನೆಯಿಂದ ಆಚೆ ಹೊರಡುವಾಗ ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆಯಷ್ಟು ಕಡಲೆಬೇಳೆ, ಅರಿಶಿನ ಮತ್ತು ಕಡಲೆಬೇಳೆ ಎರಡೂ ಸಹಿತ ಏಕಕಾಲದಲ್ಲೇ ತೆಗೆದುಕೊಂಡು ಉತ್ತರಾಭಿಮುಖವಾಗಿ ನಿಂತು ದೃಷ್ಟಿ ತೆಗೆದು ನೀರಿಗೆ ಹಾಕಿದ್ರೆ ಇವತ್ತು ಬೆಟ್ಟದಂಥ ಕಷ್ಟ ಸಹಿತ ಮಂಜಿನಗಡ್ಡೆ ಥರ ಕರಗತ್ತೆ. ಇದನ್ನು ಮಾಡಿ ಇದರಿಂದ ಒಳಿತನ್ನು ಕಾಣ್ತೀರಿ. mithuna ರಾಶಿ mithuna ಲಗ್ನ. mithuna ರಾಶಿ mithuna ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು, ಬುಧನ ಆಸ್ಥಾನವೂ ಅಷ್ಟೇ ವಿಶೇಷವಾಗಿದ್ದು, ಆರ್ಥಿಕ ಸಂಕಷ್ಟದಿಂದ ಮುಕ್ತರಾಗಿ ಒಂದಷ್ಟು ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಮನಸ್ಸಲ್ಲಿರ್ತಕ್ಕಂತಹ ದ್ವಂದ್ವ ನಿಲುವು ಚಿಂತನೆಯನ್ನು ದೂರ ಮಾಡಿಕೊಂಡು ಆದಷ್ಟು ಆದಷ್ಟು ಇವತ್ತಿನ ದಿವಸ ಹೆಚ್ಚಿನ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಅದೃಷ್ಟ ನಿಮ್ಮದಾಗತ್ತೆ. ಇವತ್ತು ನೀವು ಮಾಡುವಂಥ ಕೆಲಸದಲ್ಲಿ ಒಂದು ಬದಲಾವಣೆ ಬೇಕು, ಹಾಗೆ ತೃಪ್ತಿಕರವಾದಂತಹ ಕೆಲಸಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕು. ಯಾವುದು ಸರಿ, ಯಾವುದು ತಪ್ಪು, ಈ ಸರಿ ತಪ್ಪುಗಳನ್ನು ಸರಿಯಾದ ಸನ್ಮಾರ್ಗದಲ್ಲಿ ತಿಳ್ಕೊಂಡ್ರೆ ಮಾತ್ರ ಅದರ ಫಲಗಳು ಸಿದ್ಧಿಯಾಗ್ತಕ್ಕಂತಹದ್ದು. ಇವತ್ತು mithuna ರಾಶಿಯಲ್ಲಿರ್ತಕ್ಕಂಥವರು ಹಣಕಾಸಿನ ವಿಚಾರ, ವ್ಯವಹಾರಗಳು, ಯಾವುದೇ ಕೆಲಸ ಮಾಡಲಿಕ್ಕೆ ಮುಂದಾಗಿ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಆ ಉದ್ವೇಗತನ ಇದೆಯಲ್ಲ, ಈ ಉದ್ವೇಗತನ ಅಂತಕ್ಕಂಥದ್ದು ಹೇಗೆ ಅಂದರೆ ಸಣ್ಣ ಸಣ್ಣ ವಿಚಾರವು ಭಾಳ ಬೇಗ ಟೆನ್ಷನ್ ತೊಗೊಂಡ್ಬಿಡ್ತೀರಿ. ಯಾವುದಾದ್ರು ಒಂದು ಕೆಲಸವನ್ನು ತಲೆಗೆತ್ಕೊಂಡ್ರೆ ಅದನ್ನು ಪೂರ್ತಿ ಮಾಡಿ ಮುಗಿಸ್ಬೇಕು ಅಥವಾ ಅದನ್ನು ಬಿಟ್ಟು ಹೊಸ ಕೆಲಸ ಮುಟ್ಟಬೇಕು. ಹೀಗೆ ಒಂದಷ್ಟು ಕನ್ಫ್ಯೂಷನಲ್ಲಿದೆ ನಿಮ್ಮ ತಲೆ. ಆದರೆ ಇವತ್ತಿನ ದಿವಸ ಒಂದಷ್ಟು ಬಿಲ್ವ ವೃಕ್ಷದ ಥರ, ಅಂದರೆ ಬಿಲ್ವಪತ್ರೆಯನ್ನು ತಂದು ಶಿವ ಸಾನ್ನಿಧ್ಯದಲ್ಲಿ ಅರ್ಪಣೆ ಮಾಡ್ತಕ್ಕಂಥದ್ದು, ಅಥವಾ ನಿಮ್ಮ ಧರ್ಮದ ಗುರುಗಳನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಎಲ್ಲಾದರೂ ಗುರು ಪರಂಪರೆ ಇರ್ತಕ್ಕಂಥ ಸಾನ್ನಿಧ್ಯಗಳಿಗೆ ಬಂದು ಅಲ್ಲೊಂದಿಷ್ಟು ಸ್ವಯಂ ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು, ಇಂತಹ ಕಾಯಕವನ್ನು ಮಾಡಿದ್ರೆ ಹೆಚ್ಚಿನ ಫಲಗಳನ್ನು ತಾವು ಇವತ್ತು ಸಿದ್ಧಿಪಡಿಸ್ಕೊಳ್ತೀರಿ.
mithuna ರಾಶಿಯವರು ತಪ್ಪದಿರ ಮತ್ತೊಂದು ಕೆಲಸವನ್ನು ಮಾಡಿ. ಸಾಧ್ಯವಾದರೆ ಮನೆಯಿಂದ ಆಚೆ ಹೊರಡುವಾಗ ಒಂದಿಡಿಯಷ್ಟು ಧಾನ್ಯ, ಯಾವುದಾದ್ರು ಧಾನ್ಯ ಪರವಾಗಿಲ್ಲ, ಒಂದಿಡಿ ಧಾನ್ಯವನ್ನು ಉತ್ತರಾಭಿಮುಖವಾಗಿ ನಿಂತು ಮನೆ ದೇವರ ಪ್ರಾರ್ಥನೆ ಮಾಡಿ ಈ ಧಾನ್ಯ ಹತ್ತು ಪ ಪಕ್ಷಿಗಳಿಗೆ ಆಹಾರವಾಗಿರಲಿ ಅಂತೇಳಿ ಅದನ್ನು ಯಾವುದಾದ್ರು ಗಿಡ ಮರಗಳ ಹತ್ರ ಆ ಧಾನ್ಯವನ್ನು ಹಾಕಿದ್ರೆ ಇವತ್ತು ಮತ್ತಷ್ಟು ಲಾಭವನ್ನು mithuna ರಾಶಿಯವರು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು, ಬುಧನ ಅನುಗ್ರಹ ಇದ್ದು, ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಅದ್ಭುತವಾದಂತಹ ಯೋಗ ಫಲ ಇದೆ. ಇವತ್ತು ತಾವು ಸಮಾಧಾನದಿಂದಿದ್ದು, ತೃಪ್ತಿಕರವಾಗಿದ್ದು, ಆಲೋಚನೆ ಮಾಡುವಂಥ ರೀತಿಯನ್ನು ಸರಿಯಾಗಿ ಆಲೋಚಿಸಿದ್ರೆ ಯಾವುದೂ ಅಸಮಾಧಾನ ಅಲ್ಲ, ಎಲ್ಲವೂ ಸಾಧ್ಯ. ಸಾಧ್ಯಾಸಾಧ್ಯತೆಗಳನ್ನು ಸರಿಯಾಗಿ ಅರ್ಥೈಸಿಕೊಂಡು ನಡಿಬೇಕು, ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕು. ಹಾಗೆ ಗುರು ಹಿರಿಯರ ಮಾರ್ಗದರ್ಶನವನ್ನು ತಾವು ಅನುಸರಿಸಬೇಕು. ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥವರು ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ನಾಲ್ಕು ಇಪ್ಪತ್ತರ ತನಕ, ಹನ್ನೆರಡರಿಂದ ನಾಲ್ಕು ಇಪ್ಪತ್ತರ ಮಧ್ಯದಲ್ಲಿ ಬಂದು ಒದಗುವಂಥ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕು. ತೃಪ್ತಿಕರವಾದಂತಹ ಒಂದು ಫಲವನ್ನು ಸಿದ್ಧಿಪಡಿಸ್ಕೊಳ್ಬೇಕಾದ್ರೂ ಒಳ್ಳೆ ಯೋಗಾಯೋಗ ಫಲಗಳನ್ನು ತಮ್ಮದಾಗಿಸ್ಕೋಬೇಕು. ಹಾಗೆ ಇವತ್ತು ಗುರುವಿನ ಒಂದು ಮಾರ್ಗದರ್ಶನವನ್ನು ಪಡಿತಕ್ಕಂಥ ಅದ್ಭುತವಾದಂತಹ ಯೋಗ ಫಲ ಇದೆ. ಇವತ್ತು ದೂರಬಾರ ಪ್ರಯಾಣವನ್ನು ಬೆಳೆಸಬೇಕು, ಏನಾದರೂ ಒಂದು ಸಾಧನೆ ಮಾಡಿಕೊಳ್ಬೇಕು ಮತ್ತು ಆರ್ಥಿಕ ಪರಿಸ್ಥಿತಿಯನ್ನು ಮತ್ತಷ್ಟು ಅಭಿವೃದ್ಧಿಪಡಿಸ್ಕೊಳ್ಬೇಕು ಎಂಬತಕ್ಕಂಥ ಚಿಂತನೆ ಇದೆ. ಆದರೆ ತಾವು ಅಂದುಕೊಂಡಷ್ಟು ಮಟ್ಟಿಗೆ ಎಲ್ಲವೂ ಸಹಿತ ಕಾರ್ಯಸಿದ್ಧಿ ಆಗುತ್ತೆ ಅಂತಿಲ್ಲ. ಪ್ರಾರಂಭಿಕ ಹಂತದಲ್ಲಿ ಬಹಳ ಜೋಶಾಗೆ ಮುಂದೆ ಹೋಗ್ತೀರಿ, ಅದಾದಮೇಲೆ ಸ್ವಲ್ಪ ನಿಧಾನ ಮಂದಗತಿ ಸಾಗತ್ತೆ. ಅದಾದ ನಂತರ ಪುನಃ ಅನುಕೂಲ ಆಗ್ಬೋದು. ಅಷ್ಟೊತ್ತಿಗೆ ನೀವು ಕೆಲಸಗಳನ್ನು ಮಾಡೋ ಶಕ್ತಿನೇ ನೀವು ಕಳ್ಕೊತೀರಿ. ಹಾಗಾಗಿ ವಿದ್ಯಾರ್ಥಿಗಳಾಗಲಿ, ವೃತ್ತಿಧರ್ಮದ ಅಭಿವೃದ್ಧಿ ಬಗ್ಗೆ ಆಗಲಿ, ಯಾವುದಾದ್ರು ಒಂದು ಕೆಲಸಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕು ಅಂತಕ್ಕಂಥವರಿಗೆ ಇವತ್ತು ನೀವೇನು ಚಿಂತನೆ ಮಾಡ್ತಿದ್ರೋ ಆ ಚಿಂತನೆಯ ಫಲವನ್ನು ಮತ್ತಷ್ಟು ವೃದ್ಧಿಪಡಿಸ್ಕೊಳ್ಬಹುದು. ಆದರೆ ಇವತ್ತು ಪ್ರಾರಂಭಿಕ ಹಂತದಲ್ಲಿ ಬರ್ತಕ್ಕಂಥ ತೊಂದರೆಗಳನ್ನು ದೂರ ಮಾಡಿಕೊಳ್ಳಿಕ್ಕೆ ಒಂದು ಚಿಟಿಗೆಯಷ್ಟು ಲವಣ ಉಪ್ಪನ್ನು ದಕ್ಷಿಣಾಭಿಮುಖವಾಗಿ ನಿಂತು ಚಂದ್ರಶೇಖರನ ಪ್ರಾರ್ಥನೆ ಮಾಡಿ ಅದನ್ನು ನೀರಿಗೆ ಹಾಕಿ. ಹೀಗೆ ಮಾಡೋದ್ರಿಂದ ದೋಷಗಳು ದೂರ ಆಗುತ್ತೆ, ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುತ್ತೆ. ಒಳ್ಳೆಯದಾಗಲಿ. ಸಿಂಹರಾಶಿ ಸಿಂಹಲಗ್ನ. ಸಿಂಹರಾಶಿ ಸಿಂಹಲಗ್ನದಲ್ಲಿರ್ತಕ್ಕಂಥವ್ರು ಚಂದ್ರ ಚೆನ್ನಾಗಿರೋದ್ರಿಂದ, ಗುರುವಿನ ಅನುಗ್ರಹ ಇರೋದ್ರಿಂದ, ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರೋದ್ರಿಂದ, ಜೊತೆಗೆ ಶುಕ್ರಾನುಗ್ರಹ ಇರೋದ್ರಿಂದ ನಿಮ್ಮ ಮುಖದ ವರ್ಚಸ್ಸು, ತೇಜಸ್ಸು, ತಾವು ಮಾಡುವ ಕೆಲಸ, ವೃತ್ತಿಯ ಅಭಿವೃದ್ಧಿ, ಒಂದು ಹೊಸತನವನ್ನು ಕಾಣ್ತಕ್ಕಂಥದ್ದು, ಹೊಸ ಪ್ರಯೋಗವನ್ನು ಮಾಡ್ತಕ್ಕಂಥದ್ದು, ವ್ಯಾಪಾರ ವ್ಯವಹಾರಗಳ ಕಡೆ ಗಮನ ಕೊಡ್ತಕ್ಕಂಥದ್ದು, ಏನಾದರೂ ಒಂದು ಸಾಧನೆ ಮಾಡಬೇಕು ಎಂಬತಕ್ಕಂಥ ಸಾಧನೆಯ ಹಾದಿಯನ್ನು ಸಾರ್ಥಕತೆಯ ಬದುಕಿನಡೆ ನಡೀತಕ್ಕಂಥದ್ದು ಅದೃಷ್ಟ ನಿಮ್ಮದಾಗತ್ತೆ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಹೊಸ ಹೊಸ ಕೆಲಸಗಳನ್ನು ಮಾಡಲಿಕ್ಕೂ ಮುಂದಾಗಬೇಕು, ಹೊಸ ವೃತ್ತಿ ಧರ್ಮವನ್ನು ಅಭಿವೃದ್ಧಿಪಡಿಸ್ಕೊಳ್ಬೇಕು, ಧರ್ಮ ಮಾರ್ಗದಲ್ಲಿರಬೇಕು, ಗುರು ಹಿರಿಯರನ್ನು ಅನುಸರಿಸಬೇಕು. ಹಾಗೆ ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರದಲ್ಲಿ ಸ್ವಲ್ಪ ತಾಳ್ಮೆ ಇರಬೇಕು. ಇವತ್ತಿನ ದಿವಸ ಎಲ್ಲವೂ ದುಡುಕಿ ತೀರ್ಮಾನ ತಂದುಕೊಳ್ತಕ್ಕಂಥದ್ದಲ್ಲ, ನಿಂದನೆಗೊಳಗಾಗ್ತಕ್ಕಂಥದ್ದಲ್ಲ. ಯಾರು ಏನು ಮಾತಾಡಿದ್ರು ಸರಿಯಾ ಅದರ ಬಗ್ಗೆ ಸರಿಯಾದ ತೀರ್ಮಾನ ತಗೊಂಡು ಒಳ್ಳೆಯದನ್ನು ಆಲೋಚನೆ ಮಾಡಿದ್ರೆ ಅದರ ಫಲಗಳು ಖಂಡಿತ ಕಾರ್ಯಸಿದ್ಧಿ ಆಗುತ್ತೆ. ಹಾಗೆ ಇವತ್ತಿನ ದಿವಸ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿ. ಓಂ ಗಂ ಗಣಪತಿಯೇ ನಮಃ ಎಂಬತಕ್ಕಂಥ ಮಂತ್ರವನ್ನು ನಿಮ್ಮ ಧರ್ಮದ ಗುರುಗಳನ್ನು ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದನ್ನು ಮಾಡೋದ್ರಿಂದ ಸಿಂಹರಾಶಿಯವರು ಅಧಿಕವಾದಂಥ ಲಾಭವನ್ನು ತಂದುಕೊಳ್ತೀರಿ. ಸಿಂಹರಾಶಿ ಸಿಂಹಲಗ್ನದಲ್ಲಿರ್ತಕ್ಕಂಥವ್ರು ಮನೆಯಿಂದ ಆಚೆ ಹೊರಡುವಾಗ ಪೂರ್ವಾಭಿಮುಖವಾಗಿ ನಿಂತು ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡಿ ತುಳಸಿ ಗಿಡಕ್ಕೆ ಒಂದಷ್ಟು ನೀರು ಹಾಕಿ ಗುರುರಾಯರನ್ನು ಮಂತ್ರಾಲಯದ ಪ್ರಭುಗಳನ್ನು ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ತದನಂತರ ನೀವು ಆಚೆ ಹೊರಟ್ರೆ ಹೆಚ್ಚಿನ ಲಾಭವನ್ನು ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಕನ್ಯಾ ರಾಶಿ ಕನ್ಯಾಲಗ್ನ. ಕನ್ಯಾ ರಾಶಿ ಕನ್ಯಾಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದ್ದು, ಗುರುವಿನ ಅನುಗ್ರಹ ಇದ್ದು, ವ್ಯಾಪಾರ ಧರ್ಮದ ಬಗ್ಗೆ ನೀವು ಆಲೋಚನೆ ಮಾಡ್ತಾ ಮನಸ್ಸಲ್ಲಿರ್ತಕ್ಕಂಥ ಆಸೆ ಆಕಾಂಕ್ಷೆಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗಫಲ. ಬಹಳ ದಿನಗಳ ನಂತರ ಕನ್ಯಾ ರಾಶಿಯವರಿಗೆ ಇವತ್ತು ಅದೃಷ್ಟದ ದಿನ. ಹಾಗಾಗಿ ಇವತ್ತು ಸರಿಸುಮಾರು ಎರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ ಎರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ ತಾವು ಅಂದುಕೊಂಡಷ್ಟು ಲಾಭವನ್ನು ಗಳಿಸ್ತೀರಿ. ಯಾರು ಏನು ಮಾತಾಡಿದ್ರು, ಯಾವ ವಿಚಾರವನ್ನು ಬೇಡವಾದ ವಿಚಾರಗಳು ತಲೆಗೆ ತಂದುಕೊಂಡ್ರು, ಮನಸ್ಸಿಗೆ ಅಸಮಾಧಾನದ ಸನ್ನಿವೇಶಗಳು ಎದುರಾದರೂ ಎಲ್ಲವನ್ನು ದೂರ ಇಟ್ಟು ಒಂದು ಹೊಸತನವನ್ನು ಕಾಣುವಂಥ ಅದೃಷ್ಟ ಫಲ ನಿಮ್ಮದಾಗತ್ತೆ. ನಿಮ್ಮ ವ್ಯಾಪಾರದಲ್ಲಿ, ವ್ಯವಹಾರಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ ಒಂದು ಬದಲಾವಣೆಯನ್ನು ತಂದುಕೊಳ್ಳುವಂಥ ಯೋಗ ಫಲ ಇವತ್ತು ನಿಮ್ಮದಾಗತ್ತೆ. ಇವತ್ತು ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ದೂರಬಾರ ಪ್ರಯಾಣ ಬೆಳೆಸಬೇಕು, ಮನರಂಜನಾ ಕ್ಷೇತ್ರಕ್ಕೆ ಹೊರಡಬೇಕು, ಒಂದು ಸಂತೋಷದ ಔತಣಕೂಟಕ್ಕೆ ಹೊರಡಬೇಕು, ಏನಾದರೂ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕು. ನೀವು ಧರಿಸುವಂಥ ವಸ್ತ್ರ ಸಹಿತ ಹೊಸ ಬಟ್ಟೆ ಆಗಿರಬೇಕು ಅಥವಾ ಆಕರ್ಷಿತವಾಗಿರ್ತಕ್ಕಂಥ ವಸ್ತ್ರಗಳಾಗಿರಬೇಕು. ಇದರ ಬಗ್ಗೆ ನಿಮ್ಮ ಚಿಂತನೆ ಸಾಕಷ್ಟು ಇರುತ್ತೆ. ಇವತ್ತು ಸಾಧ್ಯವಾದಷ್ಟು ಹಿರಿಯರ ಮಾತಿನಂತೆ ನಡೆದು ಹಿರಿಯರ ಆಶೀರ್ವಾದ ಪಡೆದು ತದನಂತರ ಒಂದು ಹೆಜ್ಜೆ ಮುಂದಕ್ಕೆ ಹಾಕಿದ್ರೆ ಖಂಡಿತ ಒಳಿತನ್ನು ಕಾಣ್ತೀರಿ ಕನ್ಯಾ ರಾಶಿಯವರು. ಒಳ್ಳೆಯದಾಗಲಿ, ಶುಭವಾಗಲಿ. ತುಲಾರಾಶಿ ತುಲಾಲಗ್ನ. ತುಲಾರಾಶಿ ತುಲಾಲಗ್ನದಲ್ಲಿರ್ತಕ್ಕಂಥವರಿಗೆ ಗುರುರಾಯರ ಅನುಗ್ರಹ ಇವತ್ತು ಬಹಳ ಚೆನ್ನಾಗಿದೆ. ತಾವು ಅಂದುಕೊಂಡಷ್ಟು ಕೆಲಸಗಳನ್ನು ಕಾರ್ಯಸಿದ್ಧಿ ಮಾಡ್ಕೊಳ್ತೀರಿ. ಮನಸ್ಸಲ್ಲಿರ್ತಕ್ಕಂತಹ ದ್ವಂದ್ವ ನಿಲುವನ್ನು ದೂರ ಮಾಡ್ಕೊಳ್ತೀರಿ. ಮಂತ್ರಾಲಯದ ಪ್ರಭುಗಳಾದಂತಹ ಗುರು ರಾಘವೇಂದ್ರ ಸ್ವಾಮಿಗಳು ಅವತರಿಸಿದಂಥ ಈ ಶುಭ ದಿನ ತಮ್ಮ ಮನೋಕಾಮನೆಗಳು ಬೇಗ ಸಿದ್ಧಿಯಾಗಲಿ, ತಮ್ಮಲ್ಲಿರುವಂತಹ ಎಲ್ಲ ಕಷ್ಟಗಳು ಬೇಗ ದೂರ ಆಗಲಿ ಅಂತ ನಾನು ದೇವರನ್ನು ಪ್ರಾರ್ಥಿಸ್ತೀನಿ. ಯಾಕೆಂದರೆ ಇವತ್ತು ತುಲಾರಾಶಿ ತುಲಾಲಗ್ನದಲ್ಲಿರ್ತಕ್ಕಂಥವರ ಮನಸ್ಸು ಸ್ವಲ್ಪ ಚಂಚಲತೆ ಇದೆ. ಯಾವುದು ತಂದು ಯಾವುದು ನಂದು, ನಾನು ಏನು ಶ್ರಮಪಟ್ಟರು ಸಹಿತ ನನ್ನ ಕೆಲಸ ಆಗ್ತಿಲ್ವಲ್ಲ, ಅಥವಾ ನಾನು ನಂಬಿರ್ತಕ್ಕಂಥವ್ರು ನನ್ನಿಂದ ದೂರ ಆಗ್ತಿದ್ದಾರಲ್ಲ, ಅಥವಾ ನಾನು ಹೋಗ್ತಿರ್ತಕ್ಕಂಥ ಮಾರ್ಗ ಸರಿ ಇದೆಯೋ ಇಲ್ವೋ, ಹೀಗೆ ಹತ್ತು ಹಲವಾರು ವಿಭಿನ್ನ ಆಲೋಚನೆಗಳು ನಿಮಗೆ ಬರ್ಬೋದು. ಆದರೆ ಇವತ್ತಿನ ದಿವಸ ನಿಮ್ಮ ನಿಲುವು, ನೀವು ತೆಗೆದುಕೊಳ್ಳುವಂತಹ ತೀರ್ಮಾನ, ನಿಮ್ಮ ನಿಲುವು ನಿಮ್ಮ ತೀರ್ಮಾನವನ್ನು ಸರಿಯಾದ ಕ್ರಮದಲ್ಲಿ ಅನುಸರಿಸಿದ್ರೆ ಅದರ ಫಲಾಫಲಗಳು ಸಾಕಷ್ಟು ಆಗುತ್ತೆ. ಹಾಗೆ ಇವತ್ತಿನ ದಿವಸ ಮತ್ತೊಂದು ಹೆಜ್ಜೆ ಮುಂದಿಟ್ಟು ನೀವು ಮಾಡಬೇಕಾಗಿರ್ತಕ್ಕಂಥ ಅದ್ಭುತವಾದ ಕಾಯಕ, ಮಧ್ಯಾಹ್ನ ನಿಮ್ಮ ಹಸಿವಿಗೂ ಮುನ್ನ, ಅಂದರೆ ನೀವು ಊಟ ಮಾಡೋದಕ್ಕೂ ಮುನ್ನ ಇನ್ನೊಬ್ಬರ ಹಸಿವನ್ನು ನೀಗಿಸುವಂಥದ್ದು, ಒಂದಿಷ್ಟು ಅನ್ನದಾನವನ್ನು ಮಾಡ್ತಕ್ಕಂತಹದ್ದು. ಇವತ್ತು ನಿಮ್ಮ ಕರಹಸ್ತದಿಂದ ಒಂದಿಷ್ಟು ಅನ್ನದಾನವನ್ನು ಮಾಡಿದ್ದೇ ಆದರೆ ತುಲಾರಾಶಿಯವರು ಖಂಡಿತ ಒಳಿತನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಒಳಿತನ್ನು ಸಿದ್ಧಿಪಡಿಸ್ಕೊಳ್ತೀರಿ, ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿಪಡಿಸ್ಕೊಳ್ತೀರಿ, ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನು ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ. ಇವತ್ತು ಸಾಧ್ಯವಾದರೆ ಮಧ್ಯಾಹ್ನ ಅಥವಾ ಸಂಧ್ಯಾಕಾಲ, ಮಧ್ಯಾಹ್ನ ಆದರೂ ಸರಿ ಸಂಧ್ಯಾಕಾಲ ಆದರೂ ಸರಿ, ಒಂದಷ್ಟು ಪಶುಪಕ್ಷಿ ಪ್ರಾಣಿಗಳಿಗೆ ಆಹಾರವನ್ನು ಕೊಡಿ.
ಜೊತೆಗೆ ಬಿಸಿಲು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಪಕ್ಷಿಗಳಿಗೂ ಪ್ರಾಣಿಗಳಿಗೂ ನೀರಿಡುವಂಥ ಕಾಯಕವನ್ನು ತುಲಾರಾಶಿಯವರು ಮಾಡಿ ಹೆಚ್ಚಿನ ಫಲವನ್ನು ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದ್ದು ಗುರುವಿನ ಅನುಗ್ರಹ ಇದ್ದು ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಇದೆ. ಸತ್ಯಾಸತ್ಯತೆಗಳನ್ನು ಅರ್ಥ ಮಾಡ್ಕೋಬೇಕು, ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕು, ಒಳ್ಳೆ ಯೋಗ ಫಲವನ್ನು ಸಿದ್ಧಿಪಡಿಸ್ಕೊಳ್ಬೇಕು. ಮಾಡುವಂತಹ ಕೆಲಸಗಳನ್ನು ಶಾಂತಿ ಸಮಾಧಾನವಾಗಿ ಇಟ್ಕೊಳ್ಬೇಕು. ವ್ಯವಹಾರಗಳ ಕಡೆ ಸ್ವಲ್ಪ ಗಮನ ಕೊಡಬೇಕು. ನಿಷ್ಠೂರ ಮಾಡ್ತಕ್ಕಂಥವ್ರು, ಶತ್ರುತ್ವ ನಡೆಸ್ತಕ್ಕಂಥವ್ರು, ಶತ್ರುಗಳೊಂದಿಗೆ ನಿಂತುಕೊಳ್ತಕ್ಕಂಥವ್ರು ಅಥವಾ ವ್ಯಾಜ್ಯಗಳನ್ನು ಮಾಡ್ತಕ್ಕಂಥವ್ರು, ಗಲಾಟೆ ಕದನಕ್ಕೆ ಒಳಗಾಗ್ತಕ್ಕಂಥವ್ರು, ಇವರೆಲ್ಲರ ಮಧ್ಯದಲ್ಲಿ ಇವತ್ತು ನಿಮ್ಮ ಜೀವನ ಇದೆ. ಆದರೆ ಇಲ್ಲಿ ನಿಮ್ಮ ತಾಳ್ಮೆ, ನಿಮ್ಮ ಸಮಾಧಾನ, ತಾಳ್ಮೆ ಬೇಕು, ಸಮಾಧಾನ ಬೇಕು, ಸರಿಯಾದ ಸನ್ಮಾರ್ಗದತ್ತ ನಡೆಯುವ ಯೋಗ ಫಲ ಬೇಕು. ಅದಕ್ಕಾಗಿ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಬೇಕು. ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿ ಸಾಧ್ಯವಾದರೆ ಒಂದೆರಡು ವಿಳೆದೆಲೆ ಅಡಿಕೆ, ಒಂದಷ್ಟು ಖರ್ಜೂರನೋ ಕಲ್ಸಕ್ಕರೆನೋ ಅಥವಾ ಒಂಚೂರು ಬೆಲ್ಲನೋ ಇದನ್ನು ಗಣಪತಿಯ ಪಾದದ ಹತ್ರ ಇಟ್ಟು ಗಣಪತಿಯನ್ನು ನಮಸ್ಕಾರ ಮಾಡಿಕೊಂಡು ಎಲ್ಲಿ ಈ ಕಪ್ಪು ಇರುವೆಗಳಿರುತ್ತೋ ಆ ಇರುವೆ ಇರ್ತಕ್ಕಂಥ ಸಾನ್ನಿಧ್ಯದಲ್ಲಿ ಒಂದಷ್ಟು ಬೆಲ್ಲ ಸಕ್ಕರೆಯನ್ನು ಹಾಕಿ ನಮಸ್ಕಾರ ಮಾಡೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ಬಂದೊದಗುವಂಥ ಎಂಥದೇ ಗಂಡಾಂತರ ಇದ್ದರೂ ಅದನ್ನು ದೂರ ಮಾಡಿಕೊಳ್ತೀರಿ, ಸಾಕಷ್ಟು ಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಆದರೆ ಎಲ್ಲ ಸಿದ್ಧಿಗಳು ಸಿಗುವಂಥದ್ದು ನಾಲ್ಕು ಗಂಟೆ ನಂತರ. ಇವತ್ತು ನಾಲ್ಕರವರೆಗೂ ಮಂದಗತಿಯಲ್ಲಿ ಸಾಗುತ್ತೆ. ನಾಲ್ಕರ ನಂತರ ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ. ಧನುರಾಶಿ ಧನುರ್ಲಗ್ನ. ಧನುರಾಶಿ ಧನುರ್ಲಗ್ನದಲ್ಲಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಓದೋದ್ರ ಕಡೆ ಹೆಚ್ಚು ಗಮನ ಕೊಡಿ. ನಾನು ಎಂಬತಕ್ಕಂತಹ ಮದಮಾತ್ಸರ್ಯವನ್ನು ದೂರ ಮಾಡಿ, ನಾವೆಲ್ಲ ಎಂಬತಕ್ಕಂಥ ಆಲೋಚನೆ ಮಾಡಿ. ಹಾಗೆ ಎಲ್ಲೇ ಹೊರಡಬೇಕಾದರೂ ಮನೇಲಿರ್ತಕ್ಕಂಥ ಹಿರಿಯರ ಪಾದ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಅವರ ಆಶೀರ್ವಾದದಿಂದ ನಡೆರಿ. ಧನುರಾಶಿ ಧನುರ್ಲಗ್ನದಲ್ಲಿರ್ತಕ್ಕಂಥ ಅವರ ಮನಸ್ಸು ಸ್ವಲ್ಪ ಚಂಚಲತೆ ಇದೆ. ಇವತ್ತು ನಾನು ನಂದು ಎಂಬತಕ್ಕಂಥ ಮದಮಾತ್ಸರ್ಯ ತುಂಬ ತುಂಬಿ ತುಳುಕುವಂತಹ ದಿನ. ಹಾಗಾಗಿ ಇವತ್ತು ನಾವು ಹಾಕುವ ಹೆಜ್ಜೆನಲ್ಲಿ ಸಾಧ್ಯವಾದಷ್ಟು ನಮ್ರತೆಯ ಬದುಕಬೇಕು. ಹಾಗೆ ಧನುರಾಶಿಯಲ್ಲಿರ್ತಕ್ಕಂಥವ್ರು ದುಡುಕಿ ಯಾರನ್ನೂ ತೀರ್ಮಾನ ತಗೊಂಡು ಏನೂ ಮಾತಾಡಬಾರ್ದು. ಏನೇ ಆದರೂ ಆ ಕ್ಷಣದವರೆಗೂ ಮಾತ್ರ. ಆ ಕ್ಷಣ ದಾಟಿದ್ರೆ ಅವರ ತಪ್ಪಿನ ಅರಿವು ಅವ್ರಿಗಾಗುತ್ತೆ. ನಿಮ್ಮ ಹತ್ರ ಸಮಾಧಾನ ತೃಪ್ತಿಕರವಾದಂಥ ಬದುಕನ್ನು ಕಾಣಬಹುದಾಗತ್ತೆ. ಅದಕ್ಕಾಗಿ ಒಂದಷ್ಟು ಕಡಲೆಕಾಳು, ಒಂದಷ್ಟು ಬೆಲ್ಲ, ಒಂದಷ್ಟು ಹಳದಿ ಹೂವು, ಹಳದಿ ಕಲರ್ ವಸ್ತ್ರ ಇಂತಹದ್ದನ್ನು ಗುರು ಸಾನ್ನಿಧ್ಯದಲ್ಲಿ ಕೊಟ್ಟು ಭಗವಾನ್ ಶಿರಡಿ ಸದ್ಗುರು ಸಾಯಿನಾಥರನ್ನಾಗಲಿ ಅಥವಾ ಭೂಮಿಯ ಜಗತ್ತಿನ ಕಷ್ಟಗಳನ್ನು ಬಗೆಹರಿಸಲಿಕ್ಕೋಸ್ಕರನೇ ಅವತರಿಸಿದಂಥ ಮಂತ್ರಾಲಯದ ಪ್ರಭುಗಳಾದಂಥ ಗುರು ರಾಘವೇಂದ್ರ ಸ್ವಾಮಿಗಳವರ ಸಾನ್ನಿಧ್ಯಕ್ಕೆ ಬಂದು ಗುರು ರಾಯರ ದರ್ಶನ ಮಾಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ಋತಾಯಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಗುರು ರಾಘವೇಂದ್ರ ಗುರು ರಾಘವೇಂದ್ರ ಗುರು ರಾಘವೇಂದ್ರ. ಒಮ್ಮೆ ಗುರು ರಾಘವೇಂದ್ರರ ಆ ಹೆಸರನ್ನು ಹೇಳಿದ್ರೂ ಮಂಜಿನಗಡ್ಡೆ ಥರ ಕರಗುತ್ತೆ ನಿಮ್ಮ ಕಷ್ಟಗಳು. ಅಂತಹ ಅದ್ಭುತವಾದಂತಹ ಚಿಂತನೆಯಿಂದ ಗುರುಗಳ ಆಶೀರ್ವಾದ ಧನುರಾಶಿಯವರಿಗಿರಲಿ, ಒಳ್ಳೆಯದಾಗಲಿ. ಮಕರ ರಾಶಿ ಮಕರ ಲಗ್ನ. ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ, ಗುರು ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು ಆರ್ಥಿಕ ಸಂಕಷ್ಟದಿಂದ ಮುಕ್ತರಾಗಿ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂತಹ ಯೋಗಫಲ ಇದೆ. ಸತ್ಯಾಸತ್ಯತೆಗಳನ್ನು ಅರ್ಥ ಮಾಡ್ಕೋಬೇಕು, ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕು. ಯಾವುದೇ ಯೋಗ ಫಲವನ್ನಾದರೂ ನಾವು ಮಾಡುವಂತಹ ಕಾಯಕವನ್ನು ನಂಬಬೇಕು. ನಂಬಿದ್ರೆ ಮಾತ್ರ ಎಲ್ಲವೂ ಸದ್ಯ.
ಆ ನಂಬಿಕೆಯಿಂದ ಹೆಜ್ಜೆಯನ್ನು ಮುಂದೆ ಹಾಕಿದ್ರೆ ಅಸಾಧ್ಯವಾದ್ದನ್ನು ಸಾಧನೆ ಮಾಡ್ಕೊಳ್ಬೋದು. ಹಾಗೆ ಕೆಲವಷ್ಟು ಜನ ವಿದ್ಯಾರ್ಥಿಗಳ ಮನಸ್ಸಲ್ಲಿ ಒಂದಷ್ಟು ಮನಸ್ಸಿಗೆ ನೋವಿದೆ. ಹಾಗೆ ಕೆಲವಷ್ಟು ಜನ ಉದ್ಯೋಗಕ್ಕೆ ಹೊರಡತಕ್ಕಂಥವ್ರಿಗೆ ಲಾಭ ಇರುತ್ತೋ ಇಲ್ವೋ ಎಂಬತಕ್ಕಂಥ ಆತಂಕ. ಆದರೆ ಇವತ್ತಿನ ದಿವಸ ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮನಸ್ತಾಪಗಳು ತಂದುಕೊಂಡು ಇಲ್ಲದ ತೊಂದರೆ ತಾಪತ್ರೆಗಳನ್ನು ಉಂಟು ಮಾಡಿಕೊಳ್ಳುವಂಥ ಪರಿಸ್ಥಿತಿ ಇದೆ. ಇವತ್ತಿನ ದಿವಸ ತಾಯಿ ದುರ್ಗಾ ಪರಮೇಶ್ವರಿಯ ಪ್ರಾರ್ಥನೆ ಮಾಡಿ ದುರ್ಗೆಯ ಆರಾಧನೆ ಮಾಡೋದ್ರಿಂದ ದುಃಖದಿಂದ ದೂರ ಇರಬಹುದು. ಹಾಗೆ ಇವತ್ತಿನ ದಿವಸ ಸಾಧ್ಯವಾದರೆ ರಾಹುಕಾಲದಲ್ಲಿ, ಅಂದರೆ ಗುರುವಾರದ ರಾಹುಕಾಲದ ಸಮಯದಲ್ಲಿ ಇವತ್ತಿನ ದಿವಸ ಒಂದಷ್ಟು ಉದ್ದಿನ ಬೇಳೆಯನ್ನು ದೃಷ್ಟಿ ತೆಗೆದು ಹಸರು ಗಿಡದ ಮೇಲೆ ಹಾಕೋದ್ರಿಂದ ಇವತ್ತು ಸಾಕಷ್ಟು ಅನುಕೂಲವನ್ನು ಮಕರ ರಾಶಿಯವರು ಸಿದ್ಧಿಪಡಿಸ್ಕೊಳ್ತೀರಿ. ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಗಣಪತಿಯ ಪ್ರಾರ್ಥನೆ, ಹನುಮನ ಪ್ರಾರ್ಥನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹೆಚ್ಚಿನ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಕುಂಭರಾಶಿ ಕುಂಭಲಗ್ನ. ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವ್ರಿಗೆ ಹಣಕಾಸಿನ ವಿಚಾರ ಬಹಳ ಜೋಪಾನ ಬೇಕು. ವ್ಯವಹಾರಗಳನ್ನು ಸಾಧ್ಯವಾದಷ್ಟು ಅರ್ಥೈಸಿಕೊಂಡು ಮಾಡಬೇಕು. ನಂದು ತಂದು ಎಂಬತಕ್ಕಂಥ ಆತ್ಮವಿಶ್ವಾಸ, ಪ್ರೀತಿ ವಿಶ್ವಾಸಕ್ಕೆ ನೀವು ಭಾಜನರಾಗಿರಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ನಂಬಿರ್ತಕ್ಕಂಥ ದೈವದ ಅನುಗ್ರಹ ನಿಮಗಿರಬೇಕು. ಅದಕ್ಕಾಗಿ ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡಿ, ಗುರು ಹಿರಿಯರ ಮಾರ್ಗದಂತಿರಿ. ಆರೋಗ್ಯದ ಕಡೆ ತುಂಬ ಲಕ್ಷ್ಯ ಕೊಡಿ. ಹೆಚ್ಚಿನ ಮಾತು ಹೆಚ್ಚಿನ ಒಂದು ವ್ಯವಹಾರಗಳನ್ನು ಏನೇ ಮಾಡಬೇಕಾದರೂ ಜೊತೆಯಲ್ಲಿರ್ತಕ್ಕಂಥವರು, ನಿಮ್ಮ ಮೇಲಧಿಕಾರಿಗಳು, ನಿಮ್ಮ ಸಹಪಾಠಿಗಳು ಅಥವಾ ನಿಮ್ಮ ಕುಟುಂಬದ ಸದಸ್ಯರು ಸಹಾಯವನ್ನು ಪಡೀರಿ. ಯಾಕೆಂದರೆ ಇವತ್ತು ಎಲ್ಲವೂ ಸಹಿತ ನೀವಂದುಕೊಂಡಷ್ಟು ವೇಗವಾಗಿ, ನೀವಂದುಕೊಂಡಷ್ಟು ಸುಂದರವಾಗಿ ನಡೆಯುವಂಥದ್ದಲ್ಲ. ಪ್ರಾರಂಭಿಕ ಹಂತದಲ್ಲಿ ಚೆನ್ನಾಗಿದ್ದರೆ ಅದಾದ ನಂತರ ಸಮಸ್ಯೆ ಇರುತ್ತೆ. ಸಮಸ್ಯೆಗಳಿಂದ ಬೇಗ ದೂರ ಆಗಿ ಏನೋ ಒಂದು ಪಾಲನೆ ಮಾಡಿ ಸಿದ್ಧಿಪಡಿಸ್ಕೊಳ್ಳೋಣ ಅಂದರೆ ಅಲ್ಲಿ ಮತ್ತೊಂದು ಥರ ತೊಂದರೆಗಳೆದುರಾಗುವಂಥ ಲಕ್ಷಣಗಳೇ ಕಂಡುಬರುತ್ತೆ. ಹಾಗಾಗಿ ಶಾಸ್ತ್ರಬದ್ಧವಾದಂತಹ ಸರಿಯಾದ ಆಲೋಚನೆಯಲ್ಲಿ ಮಾಡಿದ್ರೆ ಎಲ್ಲವೂ ಫಲ ಸಿಗುವಂಥದ್ದಾಗತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ. ಮೀನರಾಶಿ ಮೀನಲಗ್ನ. ಮೀನರಾಶಿ ಮೀನಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ, ಗುರು ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು ಶುಕ್ರನ ಅನುಗ್ರಹದಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಬಹುದು, ಅಸಮಾಧಾನವನ್ನು ದೂರ ಮಾಡ್ಕೊಳ್ಬೋದು, ಸಮಾಧಾನಕರವಾದ ಫಲವನ್ನು ಸಿದ್ಧಿಪಡಿಸ್ಕೊಳ್ಬೋದು. ವ್ಯಾಪಾರ ವ್ಯವಹಾರಗಳನ್ನು ಮಾಡುವಾಗ, ಕೆಲಸ ಕಾರ್ಯಗಳು ಮಾಡುವಾಗ, ವಿದ್ಯಾರ್ಥಿಗಳು ಓದುವ ವಿದ್ಯಾಭ್ಯಾಸದ ಕಡೆ ಗಮನ ಕೊಡುವಾಗ ಆದಷ್ಟು ನಿಮ್ಮ ಮನಸ್ಸನ್ನು ಬೇರೊಂದು ಕಡೆ ಹರಿಬಿಡದಿರ ನೀವು ಮಾಡುವ ಕಾಯಕದ ಕಡೆ ಹೆಚ್ಚು ಗಮನ ಕೊಡುವಂಥ ರೀತಿ ಮಾಡಿ. ಹಾಗೆ ಸಾಧ್ಯವಾದರೆ ಇವತ್ತಿನ ದಿವಸ ಒಂದಷ್ಟು ಕಪ್ಪು ಎಳ್ಳು, ಒಂದಷ್ಟು ಬೆಲ್ಲ, ಕಪ್ಪು ಎಳ್ಳು ಮತ್ತು ಬೆಲ್ಲ ಇದನ್ನು ಶನೇಶ್ವರನ ಸಾನ್ನಿಧ್ಯಕ್ಕೆ ಕೊಡ್ತಕ್ಕಂಥದ್ದು, ಅಥವಾ ಒಂದು ವಿಶೇಷವಾಗಿರ್ತಕ್ಕಂಥ ದೇವಾಲಯಕ್ಕೆ ಕೊಟ್ಟು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಅಥವಾ ಶಿವ ಸಾನ್ನಿಧ್ಯದಲ್ಲಿ ಒಂದು ದೀಪವನ್ನು ಹಚ್ಚಿ ನಮಸ್ಕಾರ ಮಾಡ್ತಕ್ಕಂಥದ್ದು, ನಿಮ್ಮ ಜನ್ಮದಾತರಾದಂತಹ ನಿಮ್ಮ ತಂದೆ ತಾಯಿ ಪಾದಮುಟ್ಟಿ ನಮಸ್ಕಾರ ಮಾಡ್ತಕ್ಕಂಥದ್ದು, ಇಂತಹ ಕಾಯಕಗಳ ಕಡೆ ನೀವು ಗಮನ ಕೊಟ್ಟಿದ್ದೇ ಆದರೆ ಇವತ್ತು ಅದೃಷ್ಟದ ಫಲ ನಿಮ್ಮದಾಗಿಸ್ಕೊಳ್ತೀರಿ. ವಿದ್ಯಾರ್ಥಿಗಳು ಓದೋದ ಕಡೆ ಗಮನ ಇರಬೇಕು, ಉದ್ಯೋಗ ಮಾಡ್ತಕ್ಕಂಥವ್ರು ಉದ್ಯೋಗದ ಕಡೆ ಗಮನ ಇರಬೇಕು. ಯಾವುದೇ ವ್ಯವಹಾರ ಮಾಡಬೇಕಾದರೂ ಮಾಡುವ ಪ್ರತಿಯೊಂದು ವ್ಯವಹಾರವೂ ತಂದೆ ತಾಯಿ ಆಶೀರ್ವಾದದೊಂದಿಗೆ ನಡೀತಿದೆ ಎಂಬತಕ್ಕಂಥ ಚಿಂತನೆ ನಿಮ್ಮದಾಗಿರಬೇಕು. ಆಗಲೇ ಹೆಚ್ಚಿನ ಕೆಲಸಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥದ್ದು. ಇವತ್ತು ನೀವು ಮಾಡುವ ಕೆಲಸದಲ್ಲಿ ಅಧಿಕವಾದಂತಹ ಲಾಭ ಸಿಗಬೇಕಾದರೆ ನಿಮ್ಮ ಕುಲದೇವರ ಅನುಗ್ರಹ ಸದಾ ನಿಮಗಿರಬೇಕು. ಗುರು ರಾಯರ ಮಂತ್ರಾಲಯದ ಪ್ರಭುಗಳಾದಂತಹ ಗುರು ರಾಘವೇಂದ್ರ ಸ್ವಾಮಿಗಳವರ ಸಂಪೂರ್ಣ ಅನುಗ್ರಹ ನಾಡಿನ ದೇಶದ ಸಮಸ್ತರ ಮೇಲೆ ಇರಬೇಕು. ಜೈ ಗುರು ರಾಘವೇಂದ್ರ, ಜೈ ಗುರು ರಾಘವೇಂದ್ರ, ಜೈ ಗುರು ರಾಘವೇಂದ್ರ.